ಅಂಡವಾಯು ಅಥವಾ ಹರ್ನಿಯಾ ಕಿಬ್ಬೊಟ್ಟೆಯ ಹೊರ ಪದರಿನಲ್ಲಿನ ದೌರ್ಬಲ್ಯಗಳಾಗಿವೆ. ಇದು ಕೊಬ್ಬು ಅಥವಾ ಕರುಳನ್ನು ಉಬ್ಬುವಂತೆ ಮಾಡುತ್ತದೆ. ಅತ್ಯಂತ ಸಾಮಾನ್ಯವಾದ ವಿಧವು ತೊಡೆಸಂದು ಪ್ರದೇಶದಲ್ಲಿ ಕಂಡುಬರುತ್ತದೆ ಮತ್ತು ಇದನ್ನು ಇಂಗ್ವಿನಲ್ ಹರ್ನಿಯಾ ಎಂದು ಕರೆಯಲಾಗುತ್ತದೆ. ಇಪ್ಪತ್ತೇಳು ಪ್ರತಿಶತ ಪುರುಷರು ಮತ್ತು ಮೂರು ಪ್ರತಿಶತ ಮಹಿಳೆಯರಲ್ಲಿ ಅಂಡವಾಯು ಕಾಣಬಹುದು ಎಂದು ಸಂಶೋಧಕರು ಅಂದಾಜಿಸಿದ್ದಾರೆ. ಆಶೀರ್ವಾದದಿಂದ ಆರೋಗ್ಯ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಹರ್ನಿಯಾ ಅಥವಾ ಅಂಡವಾಯು ಬಗ್ಗೆ ತಿಳಿದುಕೊಳ್ಳೋಣ. ಹರ್ನಿಯಾ ಎಂದರೇನು, ಅದರ ವಿವಿಧ ಪ್ರಕಾರಗಳು, ಲಕ್ಷಣಗಳು ಹಾಗೂ ಚಿಕಿತ್ಸಾ ವಿಧಗಳನ್ನು ತಿಳಿಯೋಣ. ಹರ್ನಿಯಾ ಎಂದರೇನು? ಹರ್ನಿಯಾ ಎಂದರೆ ಹೊಟ್ಟೆ ಅಥವಾ ಕಿಬ್ಬೊಟ್ಟೆಯಲ್ಲಿ ದೌರ್ಬಲ್ಯ ಅಥವಾ ತೆರೆಯುವಿಕೆ. ಕೊಬ್ಬು ಅಥವಾ ಕರುಳಿನಂತಹ ಮೃದು ಅಂಗಾಂಶಗಳು ಕಿಬ್ಬೊಟ್ಟೆಯ ಈ ದುರ್ಬಲ ಜಾಗದ ಮೂಲಕ ಉಬ್ಬಿ ಸ್ನಾಯುಗಳ ಮೂಲಕ ಹೊರಚಾಚುತ್ತದೆ ಮತ್ತು ಚರ್ಮದ ಕೆಳಗೆ ಜಾಗವನ್ನು ಆಕ್ರಮಿಸುತ್ತವೆ ಹಾಗೂ ಸ್ಥಳೀಯ ಪ್ರದೇಶದಲ್ಲಿ ಊತಕ್ಕೆ ಕಾರಣವಾಗುತ್ತದೆ. ಸಾಮಾನ್ಯವಾಗಿ ಟೈರ್ ಹಾನಿಗೊಳಗಾದ ಟೈರ್ನ ಗಟ್ಟಿಯಾದ ರಬ್ಬರ್ನ ದುರ್ಬಲ ಜಾಗದ ಮೂಲಕ ಒಳಗಿನ ತೆಳುವಾದ ಟ್ಯೂಬ್ ಉಬ್ಬಿ ವಿಸ್ತರಿಸುತ್ತದೆ. ಇದೇ ರೀತಿ ಕಿಬ್ಬೊಟ್ಟೆಯ ದುರ್ಬಲ ಪದರಿನ ಮೂಲಕ ಕೊಬ್ಬು ಅಥವಾ ಕರುಳು ಸ್ನಾಯುಗಳ ಮೂಲಕ ಚಾಚಿಕೊಳ್ಳುವುದು. ಇದಕ್ಕೆ ಅಂಡವಾಯು ದೋಷ ಎಂದೂ ಕರೆಯಲಾಗುತ್ತದೆ. ಹರ್ನಿಯಾ ಅನೇಕ ಪ್ರಕಾರಗಳಲ್ಲಿ ಕಾಣಸಿಗುವುದು. ಇಂಗ್ವಿನಲ್ ಹರ್ನಿಯಾ ಅಥವಾ ತೊಡೆಸಂದಿನ ಹರ್ನಿಯಾಗಳನ್ನು ಬಹಳ ಸಾಮಾನ್ಯವಾಗಿ ಗಮನಿಸಲಾಗಿದೆ. ಇವು ಕೆಳಹೊಟ್ಟೆ ಮತ್ತು ತೊಡೆಯ ನಡುವಿನ ಜಾಗದ ಬಳಿ ಸಂಭವಿಸುತ್ತವೆ. ಇಂಗ್ವಿನಲ್ ಅಂಡವಾಯು ಬೆಳವಣಿಗೆಯಾದಾಗ ಕರುಳು ಅಥವಾ ಕೊಬ್ಬು ಕಿಬ್ಬೊಟ್ಟೆಯ ಹೊರಪದರಿನಲ್ಲಿನ ದೋಷದ ಮೂಲಕ ಹೊರಚಾಚಿ ಬಲ ಅಥವಾ ಎಡಭಾಗದಲ್ಲಿ ಉಬ್ಬುವುದು. ಹತ್ತರಿಂದ ಹದಿನೈದು ಪ್ರತಿಶತ ಪುರುಷರು ಮತ್ತು ಎರಡು ಪ್ರತಿಶತ ಮಹಿಳೆಯರಲ್ಲಿ ಇಂಗ್ವಿನಲ್ ಅಂಡವಾಯು ಕಾಣಲ್ಪಡುವುದು. ಇಂಗ್ವಿನಲ್ ಹರ್ನಿಯಾದ ರೋಗಲಕ್ಷಣಗಳು: ತೊಡೆಸಂದಿನ ಪ್ರದೇಶದಲ್ಲಿ ಉಬ್ಬುವಿಕೆ. ನೇರವಾಗಿ ಕುಳಿತಾಗ ಅಥವಾ ಕೆಮ್ಮಿದಾಗ ಇದು ಹೆಚ್ಚು ಸ್ಪಷ್ಟವಾಗುತ್ತದೆ. ತೊಡೆಸಂದಿಯಲ್ಲಿ ಅಹಿತಕರ ಅನುಭವ ಅಥವಾ ನೋವು, ವಿಶೇಷವಾಗಿ ಬಾಗುವಾಗ, ಕೆಮ್ಮುವಾಗ ಅಥವಾ ಏನನ್ನಾದರೂ ಎತ್ತುವಾಗ. ತೊಡೆಸಂದಿಯಲ್ಲಿ ಭಾರವಾದ ಅಥವಾ ಎಳೆಯುವ ಸಂವೇದನೆ. ಉಬ್ಬಿದ ಜಾಗದಲ್ಲಿ ಉರಿಯುವ ಅಥವಾ ನೋವಿನ ಸಂವೇದನೆ. ಇದೀಗ ತಿಳಿಸಿದ ಯಾವುದೇ ರೋಗಲಕ್ಷಣಗಳು ನಿಮ್ಮಲ್ಲಿ ಕಂಡುಬಂದಲ್ಲಿ ಕೂಡಲೇ ಆಶೀರ್ವಾದ್ ಆಸ್ಪತ್ರೆ ಅಥವಾ ಇನ್ನಾವುದೇ ಆಸ್ಪತ್ರೆಯನ್ನು ಸಂಪರ್ಕಿಸಿ. ಅಂಡವಾಯುವಿನ ಮತ್ತೊಂದು ವಿಧವೆಂದರೆ ಹೊಕ್ಕುಳಿನ ಅಂಡವಾಯುಗಳು ಹೊಕ್ಕುಳಿನ ಮೇಲೆ ಅಥವಾ ಕೆಳಗಿರುವ ಕಿಬ್ಬೊಟ್ಟೆಯ ಹೊರಭಾಗದಲ್ಲಿ ಅಥವಾ ಹೊಕ್ಕುಳಿನೊಳಗೆ ಸಂಭವಿಸುತ್ತದೆ. ಇವುಗಳನ್ನು ಅಂಬಲಿಕಲ್ ಅಥವಾ ಹೊಕ್ಕುಳಿನ ಅಂಡವಾಯುಗಳು ಎಂದು ಕರೆಯಲಾಗುತ್ತದೆ. ಇವುಗಳ ಸಂಭವತೆ ಪ್ರಮಾಣ ತೊಡೆಸಂದು ಅಂಡವಾಯುಗಳಿಗಿಂತ ಕಡಿಮೆ. ಇದಲ್ಲದೆ ಇನ್ನೂ ಅನೇಕ ವಿಧದ ಅಂಡವಾಯುಗಳು ಕಾಣಬಹುದು.
ಹರ್ನಿಯಾಕ್ಕೆ ಕಾರಣವೇನು? ಸ್ಥೂಲಕಾಯತೆ, ಹೆಚ್ಚುತ್ತಿರುವ ವಯಸ್ಸು, ದೀರ್ಘಕಾಲದ ಶ್ವಾಸಕೋಶದ ಕಾಯಿಲೆಗಳಲ್ಲಿ ದೀರ್ಘಕಾಲದ ಕೆಮ್ಮು ಮತ್ತು ಕಟ್ಟಡ ನಿರ್ಮಾಣ ಕೆಲಸಗಳಂತಹ ಭಾರವಾದ ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡವರಲ್ಲಿ ಉಲ್ಲೇಖಿಸಲಾದ ಅಂಡವಾಯುಗಳು ಬೆಳವಣಿಗೆಯಾಗುವ ಸಾಧ್ಯತೆ ಹೆಚ್ಚು. ಕೆಲವು ಆನುವಂಶಿಕ ದೋಷಗಳು ಸಹ ಅಂಡವಾಯುಗಳಿಗೆ ಕಾರಣವಾಗಬಹುದು. ಹರ್ನಿಯಾ ಚಿಕಿತ್ಸೆ ಏಕೆ ಅಗತ್ಯ? ಕರುಳು ಅಥವಾ ಇತರ ಅಂಗಾಂಗಗಳು ಅಂಡವಾಯು ದೋಷದೊಳಗೆ ಸಿಲುಕಿಕೊಳ್ಳಬಹುದು ಮತ್ತು ತೀವ್ರವಾದ ನೋವು, ವಾಕರಿಕೆ, ವಾಂತಿ ಮತ್ತು ಅತಿಸಾರವನ್ನು ಉಂಟುಮಾಡಬಹುದು. ಅಂಡವಾಯು ರಂಧ್ರದಲ್ಲಿ ಸಿಲುಕಿಕೊಂಡಾಗ ಅದು ಗಂಭೀರವಾಗುತ್ತದೆ ಮತ್ತು ಅದು ಒಳಕ್ಕೆ ಹಿಂತಿರುಗಲು ಸಾಧ್ಯವಾಗದೇ ಇದ್ದಲ್ಲಿ ಸಿಲುಕಿಕೊಂಡ ಅಂಗಾಂಶಗಳು ಹಾನಿಗೊಳಗಾಗಿ ತೀವ್ರ ನೋವು ಅಥವಾ ಇತರ ರೋಗಲಕ್ಷಣಗಳು ಬೆಳವಣಿಗೆಯಾಗುವುದು. ಈ ಪ್ರಕ್ರಿಯೆಯನ್ನು ಅಂಡವಾಯು ಕತ್ತು ಹಿಸುಕುವಿಕೆ ಅಥವಾ ಹೆರ್ನಿಯಲ್ ಸ್ಟ್ರಾಂಗ್ಯುಲೇಷನ್ ಎಂದು ಕರೆಯಲಾಗುತ್ತದೆ. ಇದು ಶಸ್ತ್ರಚಿಕಿತ್ಸಾ ತುರ್ತುಸ್ಥಿತಿಯಾಗಿದ್ದು, ಅಂಡವಾಯು ದೋಷದೊಳಗೆ ಸಿಲುಕಿಕೊಂಡಿರುವ ಅಂಗಗಳನ್ನು ಉಳಿಸಲು ತುರ್ತು ಪರೀಕ್ಷಣೆ ಮತ್ತು ಶಸ್ತ್ರಚಿಕಿತ್ಸೆಯ ಅಗತ್ಯವಿರುತ್ತದೆ. ಅಂಡವಾಯುಗಳು ಕಾಲಾನಂತರದಲ್ಲಿ ಹದಗೆಡುವುದರಿಂದ ಹೆಚ್ಚಿನವುಗಳಿಗೆ ತ್ವರಿತ ಅಥವಾ ಕೆಲವು ಸಂದರ್ಭಗಳಲ್ಲಿ ಸ್ವಲ್ಪ ಕಾಲಾವಧಿ ನಂತರ ಶಸ್ತ್ರಚಿಕಿತ್ಸೆಯ ಅಗತ್ಯತೆ ಬರುವುದು ಖಂಡಿತ. ಹರ್ನಿಯಾಗಳಿಗೆ ಹೇಗೆ ಚಿಕಿತ್ಸೆ ನೀಡಲಾಗುತ್ತದೆ? ಅಂಡವಾಯ ಚಿಕಿತ್ಸೆಯ ಮೊದಲು ನಿಮ್ಮ ಶಸ್ತ್ರಚಿಕಿತ್ಸಕರು ಅಥವಾ ಸರ್ಜನ್ ಅಂಡವಾಯುವನ್ನು ಪರೀಕ್ಷಿಸಿ, ಮಧುಮೇಹದ ನಿಯಂತ್ರಣ ಮತ್ತು ಧೂಮಪಾನದ ತೊಡಕುಗಳಿಂದ ಆಗಬಹುದಾದ ಅಪಾಯವನ್ನು ಕಡಿಮೆ ಮಾಡಲು ಮಾರ್ಪಡಿಸಬೇಕಾದ ಅಂಶಗಳನ್ನು ಗುರುತಿಸಿ ಚಿಕಿತ್ಸೆ ಶುರು ಮಾಡುವರು. ಅವರು ಅಂಡವಾಯುವಿನ ಅಂಚಿನಲ್ಲಿರುವ ಸ್ನಾಯುಗಳನ್ನು ಹೊಲಿಗೆಗಳೊಂದಿಗೆ ಎಳೆಯುವ ಮೂಲಕ ಅಥವಾ ದೋಷದ ಮೇಲೆ ಸಿಂಥೆಟಿಕ್ ಮೆಶ್ ಇರಿಸುವ ಮೂಲಕ ಅಂಡವಾಯುವನ್ನು ಮುಚ್ಚುತ್ತಾರೆ. ನೀವು ಹರ್ನಿಯಾದಿಂದ ಬಳಲುತ್ತಿದ್ದಲ್ಲಿ ನೀವು ತೆಗೆದುಕೊಳ್ಳಬೇಕಾದ ಮುಂದಿನ ಹೆಜ್ಜೆ ಆಶೀರ್ವಾದ ಆಸ್ಪತ್ರೆಗೆ ಬರುವುದು. ನಮ್ಮ ದಕ್ಷ ವೈದ್ಯಕೀಯ ತಂಡವು ನಿಮಗೆ ಸಂಪೂರ್ಣ ಮಾಹಿತಿ, ಮಾರ್ಗದರ್ಶನ ಹಾಗೂ ಸೂಕ್ತ ಚಿಕಿತ್ಸೆ ನೀಡುವರು. ಹರ್ನಿಯಾ, ಹೈಡ್ರೋಸಿಲ್, ಪೈಲ್ಸ್, ಫಿಸ್ಟುಲಾ, ಪಿತ್ತಕೋಶದ ಶಸ್ತ್ರಚಿಕಿತ್ಸೆ, ಅಪೆಂಡಿಕ್ಸ್ ಶಸ್ತ್ರಚಿಕಿತ್ಸೆ, ಕರುಳಿನ ಶಸ್ತ್ರಚಿಕಿತ್ಸೆ, ಮಧುಮೇಹ ಗಾಯದ ನಿರ್ವಹಣೆ, ಚರ್ಮದ ಕಸಿ ಇತ್ಯಾದಿ ಹಲವಾರು ಶಸ್ತ್ರಚಿಕಿತ್ಸೆಗಳನ್ನು ನಮ್ಮ ಆಸ್ಪತ್ರೆಯಲ್ಲಿ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಮಾಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಮೂರು ಎಂಟು ಶೂನ್ಯ ಮೂರು ಮೂರು ಒಂಬತ್ತು ಮೂರು ನಾಲ್ಕು ಎರಡು ಅಥವಾ ಶೂನ್ಯ ಎಂಟು ನಾಲ್ಕು ಎಂಟು ಎರಡು ನಾಲ್ಕು ಶೂನ್ಯ ಒಂಬತ್ತು ಒಂದು ಒಂದು ಮೂರು. ನಿಮಗೆ ಈ ಮಾಹಿತಿ ಸಹಾಯಕವೆನಿಸಿದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹಲವಾರು ಆರೋಗ್ಯ ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ aashirvadhospitalbidar ಹಾಗೂ ಬೆಲ್ ಐಕಾನ್ ಒತ್ತಿ.